Hi guys, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ದಸರಾ ಹಬ್ಬದ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ನಾನ್ ವೆಜ್ ಡೇ ಅಂತಲೇ ಹೇಳ್ಬೋದು. ಆ್ಯಂಡ್ ಅದಕ್ಕಿಂತ ಮುಂಚೆ ನನ್ನ ಮಗಳು ಊರಿಗೆ ಹೋಗ್ತಾ ಇದ್ದಾಳೆ, ಅವ್ರ ಅಪ್ಪನ ಜೊತೆ. ಫಸ್ಟ್ ಟೈಮ್ ನನ್ನ ಬಿಟ್ಟು ಹೋಗ್ತಾ ಇದ್ದಾಳೆ. ಸೊ ಹಬ್ಬ ಅಲ್ವಾ, ಅವ್ರ ತಾತನ ಮಾತಾಡ್ಸ್ಕೊಂಬರೋಣ ಅಂತೇಳಿ ಹೋಗ್ತಾ ಇದ್ದಾಳೆ, ಅವ್ರ ಅಪ್ಪಾಜಿನೂ ಅವರು. ಆ್ಯಂಡ್ ನಾನು ಅನಿಮಾ ನಾವು ದುರ್ಗಕ್ಕೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನೋಡೋಣ ಹೇಗೆ ಹೋಗುತ್ತೆ ಇವತ್ತಿನ ವ್ಲಾಗು ಅಂತ. ಆ್ಯಂಡ್ ಅದಕ್ಕೆ ಮುಂಚೆ ಮಟನ್ ಸೂಪ್ ಮಾಡಿದ್ದೆ, ಪಾಪುಗೆಲ್ಲ ತಿನ್ನಿಸಿ ಈಗ ನಾನು ತಿನ್ಕೊಂಡು. ಆ್ಯಂಡ್ ಫೈನಲಿ ಅಮ್ಮ ಮುದ್ದೆ ಮಟನ್ ಸಾರು ಮಾಡಿದ್ರು. ಆ್ಯಕ್ಚುಲಿ ನಾನು ಮಾಡಿದ್ದು, ಅಮ್ಮ ಮುದ್ದೆ ಮಾಡಿದರು. ಸೊ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು, ಸೆಕೆಂಡ್ ರೌಂಡ್ ಊಟ ಮುಗಿಸ್ಕೊಂಡು ಈಗ ದುರ್ಗಕ್ಕೆ ಬಂದ್ವಿ. ಜಾಸ್ತಿ ಲಾಗು ಮಾಡೋದಕ್ಕಾಗಲಿಲ್ಲ. ಈಗ ದುರ್ಗಕ್ಕೆ ಫೈನಲಿ ಬಂದು ರೆಡಿ ಆಗಿಬಿಟ್ಟು ಈಗ ಹೊರಟಿದ್ದೀವಿ ಮಠಕ್ಕೆ. ನೋಡೋಣ ಹೇಗೆ ಹೋಗುತ್ತೆ ಅನ್ನೋದನ್ನು. ಆ್ಯಂಡ್ ನನ್ನ ಡ್ರೆಸ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಡ್ರೆಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಡ್ರೆಸ್ ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ, ಖಂಡಿತ ನಾನು ಲಿಂಕ್ ಕಳಿಸ್ಕೊಡ್ತೀನಿ. ಇದು ಮೀಶೋದಲ್ಲಿ ಬೈ ಮಾಡಿದ್ದು. ನನಗೆ ವೈಟು ಬ್ಲ್ಯಾಕಲ್ಲಿ ಡ್ರೆಸ್ ತುಂಬಾ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಹಾಗಾಗಿ ಜಾಸ್ತಿ ನಾನು ವೈಟು ಬ್ಲ್ಯಾಕಲ್ಲೇ ತೊಗೊಳ್ತಾ ಇರ್ತೀನಿ. ಆ್ಯಂಡ್ ಅನಿಮಾ ಹಾಕಿರೋ ಟೀ ಶರ್ಟ್ ಕೂಡ ಮೀಶೋದಲ್ಲೇ ತೊಗೊಂಡಿದ್ದು. ತುಂಬ ದಿನಗಳಾಯಿತು ತೊಗೊಂಡು, ಬಟ್ ಇವತ್ತು ವೇರ್ ಮಾಡಿದ್ದಾಳೆ ಅವಳು. ಆ್ಯಂಡ್ ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ. ಇಲ್ಲಿ ನಮ್ಮ ಅನಿಮಾ ಮತ್ತು ನಿಶಾ ಇಬ್ಬರು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸುಮ್ಮನೆ ಅವ್ರೇನು ರೀಲ್ಸ್ ಏನು ಮಾಡೋಲ್ಲ, ಜಸ್ಟ್ ಹಾಕ್ಕೊಂಡು ಮನೆಯಲ್ಲೇ ಕುಣಿಯೋ ಅಂಥದ್ದು. ಅವ್ರಿಗೊಂಥರ ಹುಚ್ಚು ಅಷ್ಟೇ, ಬೇರೆ ಏನೂ ಇಲ್ಲ. ಸೊ ಫ್ರೀ ಟೈಮಲ್ಲಿ ಆ ಥರ ಮಾಡ್ತಾ ಇರ್ತಾರೆ. ಮಕ್ಕಳಂದರೆ ಇಷ್ಟನೇ, ಏನೂ ಮಾಡೋದಕ್ಕಾಗೋಲ್ಲ. ಆ್ಯಂಡ್ ಅವರು ಖುಷಿಯಾಗಿರೋದೇ ನಮಗೂ ಬೇಕು ಅಲ್ವಾ. ಸೊ ಹಾಗಾಗಿ ಬನ್ನಿ ಹೊರಡುವ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬರ್ತೀವಿ.
ಮಠದಲ್ಲ ಹೋಗಿ ಬನ್ನಿ.
ಸಹ ಇವಳು ತಂತಿ ಮೇಲೆ ನಡೀತಾಳೆ, ಡ್ಯಾನ್ಸ್ ಮಾಡ್ತೀನಿ.
ನೀನು ಕಲೆಕ್ಷನ್ ನಾನು.
ನೀವು ತಂತಿ ಒಳಗಡೆ ತೂರ್ರಿ,
ಏ ನನಗೆ ತೂರಕ್ಕಾಗಲ್ಲ, ಚಿಕ್ಕವ್ರು ತೂರ್ಬೇಕು.
ಹಂಗಾರೆ ಬಾಯೊಳಗೆ ಪೆಟ್ರೋಲ್ ಹಾಕೊಂಡು ಊದ್ರಿ.
ಹಾಯ್, ನಾವು ಮಠಕ್ಕೆ ಹೋಗ್ತೀವಿ, ಸೊ ನೀವು ಬನ್ನಿ ಗಾಯ್ಸ್.
ಫ್ಲವರ್ ತುಂಬಾ ಚಿಕ್ಕದಾಯ್ತು.
ಇನ್ನ ಸ್ವಲ್ಪ ದೊಡ್ಡದಿರ್ಬೇಕಿತ್ತಲ್ಲ.
ಏ ಬರ್ತೀರಾ ಬರಲ್ರಮ್ಮ?
ಗೈಸ್
ಹಾ ಮಾತಾಡಿ ಗಾಯ್ಸ್.
ಗೈಸ್, ಇವ್ರನ್ನ ನಾವು ಮಾತಾಡ್ಸಿಲ್ಲ ಗೈಸ್, ಸೊ ನಾನು ಇವ್ರನ್ನ ಅನ್ಫಾಲೋ ಮಾಡ್ತಾ ಇದ್ದೀನಿ.
ಇಲ್ಲ ಇಲ್ಲ
ಸಬ್ಸ್ಕ್ರೈಬ್ ಕೂಡ ಮಾಡಿದ್ದೆ ಗೈಸ್ ಯೂಟ್ಯೂಬ್ ಅಲ್ಲಿ, ಅದನ್ನು ಅನ್ಸಬ್ಸ್ಕ್ರೈಬ್ ಮಾಡ್ತೀನಿ.
ಐಶು ಎಲ್ಲೇ? ಎಲ್ಲಿ? ಇಲ್ಲ ಗಾಯ್ಸ್, ಸ್ವಲ್ಪ ಬಿಸಿ ಇದ್ವಿ, ಹಾಗಾಗಿ ಮಾತಾಡೋದಕ್ಕಾಗಿಲ್ಲ.
ಅಲ್ಲಿ ಮುಂದೆ ಅಣ್ಣ, ಅಲ್ಲಿ ಮುಂದೆ.
ಈಗ ಮಠಕ್ಕೆ ಹೋಗ್ತಾ ಇದೀವಿ. ಫುಲ್ ಲೈಟಿಂಗ್ಸ್ ಎಲ್ಲ ಆಗ್ಬಿಟ್ಟೈತೆ, ಫುಲ್ ಲೈಟಿಂಗ್ಸು. ನನ್ನ ಮಗಳು
ಈಗ ಆಟ ಇಳಿಸ್ತಾರ ಆಂಟಿ.
ಫುಲ್ ಲೈಟಿಂಗ್ಸ್. ನನ್ನ ಮಗಳು ಮೆಹಂದಿ ಹಾಕೊಂಡು ಮೆಂಚುತ್ತವಳೆ ಗೈಸ್. ಕೈ ತೆಗು.
ನಾಲ್ಕು ಆಂಟಿ ಅಲ್ಲಿ ಬಂದಿದ್ರು. ನಾನು, ಐಶಕ್ಕ, ದಿವ್ಯಾ, ಆಶ್ವಯಿ ಆಂಟಿ ಎಲ್ಲ ಮಠಕ್ಕೆ ಹೋಗ್ತಿದೀವಿ.
ಇಲ್ಲ, ಹಾಯ್ ಮಾಡ್ರಿ.
ಹಾಯ್ ಗೈಸ್, ಮಠಕ್ಕೆ ಬಂದಿದ್ದೀವಿ ಗೈಸ್.
ನನ್ ಲಾಗಲ್ ನಾನೇ ಇರಲ್ಲ ಗೈಸ್.
ನಾನು ಧಾರವಾಡದಿಂದ ಬಂದಿದ್ದೀನಿ ಗೈಸ್, ನಾಗು ಅವ್ರನ್ನ meet ಮಾಡಕ್ಕೆ.
ತಳಜ
ಹಾಯ್ ಗೈಸ್.
ಕರ್ರ ಕಾಣ್ತಿದೀವಲ್ಲ ಗೈಸ್.
ಹೌದು ಗೈಸ್, ಅದಕ್ಕೆ ನಾನು ಬೇಜಾರಾಗ್ತಾ ಇದ್ ಗೈಸ್. ಈ ವ್ಲಾಗ್ನ ಮಾತ್ರ ಹಾಕ್ಬೇಡಿ ಗೈಸ್, ಎಲ್ಲಾದ್ರೂ ಬೆಳಕಿರೋ ಕಡೆ ತಗೊಳ್ರಿ ಗೈಸ್.
ಬೆಳಕಿಗೆ ಬನ್ನಿ ಗಾಯ್ಸ್. ನಾವು ನೋಡಿ ಐಫೋನ್
ಹಂಗಾದ್ರೆ ನಾನು ನಿಜವಾಗ್ಲೂ ಬ್ಲಾಕ್ ಆಗಿದ್ದೀನೋ?
ಹಾ
ಇಲ್ಲ, ಲೈಟ್ ಲಬ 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 ಬಾಯ್ ಬಡ್ಕೋಬೇಕು ಅವಾಗ.
ನಾನು ಹಂಗೆ ಕಾಣಿಸ್ತೀನಿ ನೋಡು ದೂರ. ನಾನಂತೂ ಮಾಡಿ ಮಾಡಿ
ಹಾ ನಡೀರಿ ನಡೀರಿ ಗೈಸ್, ಬನ್ರಮ್ಮ.
ಬನ್ನಿ ಓಯ್ ಏಯ್.
ಏ ಇವರಿಬ್ರು ಇಲ್ಲಿ ಕಷ್ಟ ಸುಖ ಮಾತಾಡ್ತಾರೆ ಗಾಯ್ಸ್ ಇವರು. ಇದನ್ನ ಈ ಗೇಮ್ನ ಇವ್ರು ಆಡ್ತಾ ಇದಾರೆ ಗಾಯ್ಸ್. ಆಮೇಲೆ ಫೈನಲಿ ನೋಡೋಣ ಇವ್ರ ಫೇಸಲ್ಲಿ ಹೇಗಿರುತ್ತೆ. ಈಗ ಈಗಿದಾರೆ, ಆಡ್ ಬಂದ್ಮೇಲೆ ಹೆಂಗಿರ್ತಾರೆ ನೋಡೋಣ ಗಾಯ್ಸ್. ಬಿಸಿ ಆಯ್ತಾ? ಇತ್ಲ ಬರ್ರಿ ಎಣ್ಣೆ. ಅಣ್ಣ ಹೆಸರೇನು? ನೀಲಾಂಬರಿ. ಹುಡುಗಿನ? ಅಲ್ಲ, ಮೈಸೂರಲ್ಲೇ ಚೆನ್ನಾಗಿಟ್ಟವ್ರೆ ಹೆಸರುಗಳ್ನ.
ಎಲ್ಲ ಕಡೆ ಎಲ್ಲ ಆನೆ ಒಂದೇ ತರನೇ ಇರೋದು.
ಅಕ್ಕ ಸ್ವಲ್ಪ ಸೈಡ್ ಆಗ.
ವಯಸ್ಸಾಗಿರೋರು ತಗೊಳ್ಳೋಣ. ಅಮ್ಮ, ನಾನು ನಿಶಕ ಬ್ರೇಕ್ ಡ್ಯಾನ್ಸ್ ಆಡ್ತೀನಿ. ಭಯ ಆಗಲ್ಲ.
ಹಾ, ನಡೀರಿ ನಡೀರಿ ಗಾಯ್ಸ್, ಬನ್ರಮ್ಮ.
ಓಯ್
ಏ, ಇವರಿಬ್ರು ಇಲ್ಲಿ ಕಷ್ಟ ಸುಖ ಮಾತಾಡ್ತಾರೆ ಗಾಯ್ಸ್ ಇವರು. ಇದಿರ್ಲಿ.
ಅಮ್ಮ, ಮತ್ತೆ ಅದು ಚಾಟೆ
ಯಾವುದು?
ಏನ್ರಿ ಚಾಕ್ಲೇಟ್ಸ್ ಎಲ್ಲ ಶಾಪಲ್ಲಿ?
ಇದು ಅಣ್ಣ.
ಮೂರು ಕಾರು ಮತ್ತೆ ಆಮೇಲೆ ಮೂರ್ ಮೂರು ನಾಲ್ಕು ಬೈಕ್.
ನಾಲ್ಕ್ ಬೈಕು, ಮೂರ್ ಕಾರು.
ಹಾ, ಸೂಪರ್ ಆಗಿತ್ತು. ಅವಳು ಅದ್ರಲ್ಲೇ ಯೋ ಕಾರಲ್ಲೇ ಯೋಗ ಮಾಡ್ತಾಳೆ ಹೊರಗಡೆ.
ಹಾ
ತಗೊಳ್ರಿ, ತಿನ್ನೋಣ ಗೈಸ್.
ಹಾ,
ಮಾತಾಡ್ತಿದೀವಿ. ಅವಳು ನಾವು ಅವಳನ್ನ ಒಬ್ಬನೇ ಮಾತಾಡ್ತಿದ್ದೀನಿ ಅಂತ ಅವಳು ಹೇಳಿದ್ಲ ಅಂತ ಅವ್ನು ಕೇಳಿದಾನೆ. ಅದಕ್ಕೆ ಇವನು ಹೋಗಿ ಕೇಳಿದಾನೆ. ಅವ್ರಿಗೆ ಕೇಳ್ದಾಗ ಆ ಹುಡುಗಿ ನಾವಿಬ್ರು ಮಾತಾಡ್ಕೊಂಬೋದು, ನಿನಗ ಕೇಳು ಅಂತ ಹೇಳಿದ್ಲು ಅಂತ ಅವಳು ಅಂದಿದ್ದಾಳೆ.
ಗಾಡಿ ಬರ್ತೈತೆ ನೋಡ್ತೀನಿ.
ಆಕಾಶನೇ ಮುಖ ಕೊಡ್ದಂಗ ಆಗಿತ್ತು.
ಕರೆಂಟ್ ಆಯ್ತು.
ಓಯ್ ಆಶ್ರಯ, ಏ ಕೆಪ್ಪ ಹೋಗೋ.
ಬಲ್ಲೋಗಣ. ಹ್ಞೂ, ಅನಿವಾ ಚೆನ್ನಾಗಿ ಆಡ್ರಿ, ಜಾಸ್ತಿ ಗೆದ್ದು ಬನ್ನಿ, ಜಯಲಶ್ ಜಯಶೀಲರಾಗಿ ಹೋಗುವ.
ಗೆದ್ದು ಬನ್ನಿ.
ಅಲ್ಲಿ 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 ಎದ್ದ ಇನ್ನ ಅಲ್ಲೇ ಮಕ್ಕಂತೀಯ? ಏ ಬಾ ಹಿಂಗೆ ಬಾ ಬಾ.
ಕಾಣಿಸ್ತಾ ಇಲ್ಲ ನೋಡು, ಒಬ್ಳೆ ಪ್ಲಾಸ್ಟರ್ಗೆ ಬಾಯಿ ಇರೋದು.
ಹನಿ ಅಷ್ಟೇ. ಇತ್ತಾ ಹನಿ? ಚೆನ್ನಾಗಿತ್ತಾ ಹನಿಮ? ಇನ್ನೊಂದ್ಸಲ ಆಡ್ತೀಯ?
ಈಗ್ಲೇ ಕುಡ್ದಿರೋ ತರ ಆಡ್ತಿದ್ಯಾ, ಇನ್ನೊಂದ್ಸಲ ಆಡಿದ್ರೆ.
ಅಕ್ಕ, ಸ್ವಲ್ಪ ಸೈಡ್ ಆಗ. ಆಮೇಲೆ ಕೈ ಸ್ಮೆಲ್ ಬರುತ್ತೆ ಗೇಮ. ಐದ್ ದಿನ ಅಷ್ಟೇ ಅಂತ ಕೈ ಸ್ಮೆಲ್ ಬರುತ್ತೆ. ಹಾಯ್ ಅಣ್ಣ, ಆರಾಮ?
ಡಾಗ್.
ವ್ಲಾಗ್ ಮಾಡ್ತಿದ್ದೀರಾ? ಅಂಡ್ ಇವ್ರ ಚಾನಲ್ ಎಲ್ರಿಗೂ ಕೂಡ ಏನು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕ್ತಿದ್ದೀರಾ? ಯೂಟ್ಯೂಬ್ ಚಾನಲ್ ಇದೆ, ಏನ್ ಹೆಸರು?
Nagu in Kannada vlog, Nagu in Kannada vlog.
Nagu in Kannada vlogs ಅಂತ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಅವ್ರ ಚಾನಲ್ ಅನ್ನ ಸಪೋರ್ಟ್ ಮಾಡಿ. ನಮ್ಮ ಚಿತ್ರದುರ್ಗದ ಹೆಣ್ಮಕ್ಳು ಬೆಳಿಬೇಕು.
ಅಮ್ಮ ಬನ್ರಿ.
ಅಮ್ಮ.
ಫೈನಲಿ ಎಲ್ಲ ಆಯ್ತು, ಮುಗೀತು, ಹೋಗ್ತಾ ಇದೀವಿ.
ನನ್ನ ಟ್ಯಾಟು ನೋಡಿ ಸ್ವಲ್ಪ ಲೈಕ್ ಮಾಡಿ.
ಟ್ಯಾಟು ನೋಡಿ ಲೈಕ್.
ಓಕೆ ಗೈಸ್, ಈಗ ಮನೆಗೆ ಬಂದ್ವಿ. ತುಂಬ ಚೆನ್ನಾಗಿತ್ತು ಮುರುಘೆ ಸ್ವಾಮಿ ಮಠದಲ್ಲಿ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಆ್ಯಂಡ್ ಬರೋ ಅಷ್ಟರಲ್ಲಿ ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ಸೊ ಹಾಗಾಗಿ ಈಗ ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಯಾ, ಇವತ್ತಿನ ವಿಡಿಯೋ ಇಷ್ಟೇ. ನೆಕ್ಸ್ಟ್ ಡೇ ಲಾಗ್ ಕೂಡ, ಟೂ ಡೇಸ್ ಲಾಗ್ ಕೂಡ ಇದರಲ್ಲಿ ಕಂಟಿನ್ಯೂಸ್ ಆಗಿ ಬರುತ್ತೆ, ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಮತ್ತೆ ನಾನು ಬೆಳಗ್ಗೆ ಸಿಗ್ತೀನಿ. ಹೋಗೋ ಟೈಮಲ್ಲಿ ಮೆಹಂದಿ ಹಾಕ್ಸ್ಕೊಂತಿರೋದು ನೋಡಿ.
ಸೊ ಆಂಟಿ ಗಾಳಿ ಸಿಗರೇಟ್ ಮಾತ್ರ ಬಿಡಲ್ಲ.
ಗೈಸ್, ಎರಡೇ ಪೀಸ್ ಅಂತ. ಓ ಅಲ್ಲ, ಖಾಲಿ ಹೊಟ್ಟೆಗೆ ಯಾಕೆ ಕುರ್ಕುರೆ ತಿಂತಿದೀಯ?
ಕುರ್ಕುರೆ ತಿನ್ಲಿ ಅಂತ.
ಸಣ್ಣ ಹುಡುಗಿ.
ಫ್ರೆಂಡ್ಸ್, ಕುರ್ಕುರೆ ತಿಂತಿದೀವಿ, ಬನ್ನಿ ತಿನ್ನೋಣ.
ನೋಡಿ, ಹೊಟ್ಟೆಗೆ ಅನ್ನ ಆದರೆ ತಿನ್ನಲ್ಲ.
ಬಾಬಾ.
ಒಂದೊಂದು ಆಯ್ತಾ?
ಎಷ್ಟು ರೂಪಾಯಿ? ಒಂದು ರೂಪಾಯಿ.
ಪುಟಾಣಿ ನಿಪ್ಪಟ್ಟು ಎಷ್ಟು ಚೆನ್ನಾಗಿದಾವಲ್ಲ, ಅಲ್ಲಿ ಸಿಗಲ್ಲ.
ಹ್ಮ್ ನಾನು ಹಪ್ಳ ಇದು ಪೂರಿ ಬರ್ತಾವಲ್ಲ ಹಂಗ ಅನ್ಕೊಂಡೆ, ಕರಿಯ ತರ.
ಹ್ಞೂ
ಹ್ಮ್.
ಅಮ್ಮ, ಇಲ್ಲ
ಹ್ಞೂ
ನೋಡಿ ಗೈಸ್, ನಮ್ಮ ಅಕ್ಕ ಐಫೋನ್ ತಗೊಂಡಿದೆ.
ಮತ್ತೆ ಹೊಸ ಪೋಸ್ಟಣ್ಣ, ಕಲರ್ ಚೆನ್ನಾಗೈತೆ. ಹಾಂ, ಓಕೆ ಗೈಸ್, ಇದು ನೆಕ್ಸ್ಟ್ ಡೇ ಬೆಳಗ್ಗೆ. ನಾವೀಗ ಮಡ್ತಟ್ಟಿಗೆ ಹೋಗ್ತಾ ಇದ್ದೀವಿ ನಮ್ಮ ಅಕ್ಕರ ಮನೆಗೆ. ತುಂಬ ದಿನಗಳಾಯಿತು, ಹಬ್ಬ ಸ್ಟಾರ್ಟಾಗಿ ತ್ರೀ ಫೋರ್ ಡೇಸ್ ಆಯಿತು. ಬಟ್ ಹೋಗಬೇಕಿತ್ತು, ಹೋಗಿರಲಿಲ್ಲ, ಟೈಮ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಈಗ ಹೊರಟಿದ್ದೀವಿ. ನೋಡೋಣ, ಅಲ್ಲಿ ಹೋದಾಗ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಹಂಗೆ
ಏ ಜೇನ, ನೀನ್ ಹಂಗಿದ್ಯಾ?
ನನ್ಗೆ ಅದೊಂಥರ ಕಿತ್ಕೊಂಡು ಹೋಗ್ಬಿಟ್ಟಿತ್ತು.
ಸ್ವಲ್ಪ ದಪ್ಪ. ಏನ್ ಪಡ್ಕೊಂಡಿದ್ದೆ?
ಚೂರು ಗಾಯ ಆಗಿತ್ತು ಏನೋ. ನಾನು ದಪ್ಪಾಗಿದ್ದೀನ
ದಪ್ಪಾಗಿದ್ದೆ. ಅವಾಗ ಎಷ್ಟು ತೆಳ್ಳಗಿದ್ದೆ, ನಿಜವಾಗ್ಲೂ ದಪ್ಪಾಗಿದ್ದೆ.
ಏ, ಇನ್ನ ತೆಳಗದಾಳೆ, ಮಕ ಎಲ್ಲ ಸಣ್ಣಕೈತೆ.
ನಾನು ಇವತ್ ನೋಡಿನಲ್ಲ, ಅದಕ್ಕೆ ಅನಿಸ್ತೈತೆ.
ಅಂದ್ರೆ ನಿದ್ದೆ.
ದಿವ್ಯಾಕನು ದಪ್ಪ ಆಗೈತೆ, ಸಣ್ಣ ಇತ್ತು.
ಎರಡು ನಂಬರ್ ಇದಾವಲ್ಲ, ವಾಟ್ಸಪ್ ಐತಲ್ಲ?
ಗೊತ್ತಾಗ್ಲಿಲ್ಲ ನಿಂಗೆ. ಅಂದ್ರೆ ತುಂಬಾ ದಿನ ಆಯ್ತಲ್ಲ ಬಂದು.
ಇಲ್ಲ.
ಬಂದಿದ್ದಲ್ಲ ಅವಾಗ.
ಏ ಬಾಳ ಅದು ಆರ್ಚ್ ಎಲ್ಲ ಮಾಡಿದ್ರಲ್ಲ, ಗೊತ್ತಾಗ್ಲಿಲ್ಲ. ಓ, ಆಮೇಲೆ ನಾಗಂಟಿ ಹೇಳಿದ್ರು ಅದು.
ಏನಮ್ಮ ದೊಡ್ಡಳಾಗ್ಬಿಟ್ಟಿದ್ಯಾ?
ಹ್ಞೂ, ಹೊರಟ ಇದೀವಿ.
ಚಿಚ್ಚಿ ತಿಂದೆ?
ಎಲ್ಲ ಬೆಂಗಳೂರಿಗೆ ಹೋಗ್ಯಾರಂತೆ.
ಎಷ್ಟು ತಿಂದೆ?
ಯಾರ?
ಎಷ್ಟು ತಿಂದೆ?
ನಮ್ಮ ಅಣ್ಣ,
ಎಷ್ಟು ತಿಂದೆ?
ಗರೀಬಜ್ಜ, ಕೆಂಚಣ್ಣ ಎಲ್ಲರೂ ಹೋಗ್ಯಾರಂತೆ.
ಎಷ್ಟು ತಿಂದೆ ಚಿಚ್ಚಿ?
ಏನ್ ಚೆನ್ನಾಗದಂತೆ.
ಚಿಚ್ಚಿ ಎಷ್ಟು ತಿಂದೆ ಅಂದೆ.
ಚೆನ್ನಾಗಿರೋದಿಲ್ಲ ಅಂದ್ರೆ ಹೋಗ್ತಿರ್ಲಿಲ್ಲ.
ಅಲ್ಲಿ ನೋಡಲ್ಲ, ಅವ್ರಿಗೆ ಆಯ್ ಮಾಡು.
ರಾತ್ರಿನೂ ಹೋಗಿ ಬಂದ, ಬೆಳಗ್ಗೆನೂ ಹೋಗ್ಯಾನ.
ಇಲ್ಲ, ಆಯ್ ಮಾಡವ್ರಿಗೆ.
ಏ, ಈಗ ಹೋಗ್ತಾ ಆ ಟ್ಯಾಂಕಿ ಕಡಕ್ಕೆ, ಗೌಸರ್ಗದ ಕಡಕ್ಕೆ ಒಂದ್ ಅಂಗಡಿ ಇಲ್ಲಿ.
ಇಲ್ಲಿ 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 ಆಯ್ ಮಾಡು.
ನಿಮ್ ಕಾಕನ್ ಜೊತೆಗೆ ಕುಂಬರ್ ಲೋಕ ಫೋಟೋ ಐತ್ ತೋರ್ಸು.
ಗಾಯ ವಾಸಲ್ಲಪ್ಪ ಇದೆ ಗಾಯ.
ಫೋಟೋ ಐತ್ ತೋರ್ಸು. ಆಕ್ಸಿಡೆಂಟ್ ಆಗೈತ್ರ ನಿನ್ನೆ.
ಎಲ್ಲಂತ ಗಾಯ?
ಬೈಕಿಗೆ ಬೈಕಿಗೆ ಡಿಕ್ಕಿ ಇಕ್ಕಿರೋದು. ಆಪರೇಷನ್ ಮಾಡಕ್ ಹೇಳ್ಯಾರ. ಆಪರೇಷನ್ ಆಯ್ತು, ಇದಾದ್ರೆ ಮಾತ್ರ.
ಆಯ್ ಮಾಡು ಅವ್ರಿಗೆ. ಆಯ್ ಮಾಡು.
ಇವನೆಲ್ಲಿ ಬಿದ್ದಿದ್ದ?
ಆಯ್ ಮಾಡು.
ಅಲ್ಲ, ಅವನು ಅಲ್ಲೇ ಮನ್ಯಾಗ.
ಮಾಡು, ಆಯ್ ಮಾಡು. ಮಾಡು, ಆಯ್ ಮಾಡು.
ಅವನು ಆಗಿರೋದ್ ನೋಡು, ಕಣ್ಣಿಗೆಲ್ಲ ಬಿದ್ದಿದೆ ತಿರ್ಗಲ್ಲಿ.
ಮಾಡು, ಆಯ್ ಮಾಡು.
ಹೋದ ವರ್ಷ ಇಲ್ಲಿ ಬಂದ್ ಬಿದ್ದೋಗಿದ್ದ, ಈ ವರ್ಷ ಅಲ್ಲೇ ಬಿದ್ದು ಬಂದ.
ಆಯ್ ಮಾಡು. ಆಗ
ಅಲ್ಲೇ ಬಿದ್ದು ಬಂದ.
ಆಯ್ತು, ಚೆನ್ನಾಗೈತೆ.
ಬರೀ ಚಟ್ನಿ, ಮುದ್ದೆ, ಅನ್ನ.
ಅಲ್ಲಿ ತಿಂದು ತಿಂದು ಸಾಕಾಗ.
ಅದಕ್ಕೊಂದು ಅರ್ಧ ಕೆಜಿ ಚಟ್ನಿ ಸ್ವಲ್ಪ.
ಬಾರ್ಸಣ.
ಹಸ್ರೇ ಊರಲ್ಲಿ.
ಗೈಸ್, ಹುಡುಗಿ ಅದೇ ಡ್ಯಾನ್ಸ್ ಆಡುತ್ತಲ್ಲ, ಸೆಲೆಬ್ರಿಟಿ ಸೆಲೆಬ್ರಿಟಿ ಇಲ್ಲಿ ಕುಂತ ರೋಡಲ್ಲಿ ಉಂಟು. ಇವ್ರೆ ಇವ್ರ ಕಾಲೇಜ್ ಆದಾಳ ಹಾಸ್ಟ್ಲು.
ಸುರಕ್ಷಾ.
ಏ, ಕಾಲೇಜ್ ಅದು.
ಹಾಸ್ಟ್ಲು.
ಈ ಸುರಕ್ಷಾ ಕಾಲೇಜ್ ಹುಡುಗಿ ನೋಡ್ರಿ, ಇಲ್ಲೇ ಮರ್ತಟ್ಟಾಗೈತೆ.
ಕೊಡೋರ ಅಮ್ಮನ್ ಕೊಡು.
ಮದ್ವೆ ಆಗಿದೆ, ತಾಳೆ ಒಳಗೆ ಹಾಕೊಳ್ಳಿ. ಇವೆರಡು ಇನ್ನ ಆಗ್ಬೇಕು, ಇನ್ನ ಆಗಿಲ್ಲ. ಇದೊಂದು ಇದೊಂದು ಇದು ಅಲ್ಲೇ ಹೆಗ್ಗೆರೆಗೆ ಆಗುತ್ತೇನಪ್ಪ ಅಲ್ಲ? ಹುಡ್ಗ ಹೆಗ್ಗೆರೆದ ನೋಡೆ ಲತಾ, ನಾನು ಆನೆಸ್ಟಾಗಿ ಹೇಳ್ತಿದ್ದಾಳೆ, ಹುಡುಗ ಹೆಗ್ಗೆರೆ ಹುಡುಗ ಅಂತೆ.
ಎಲ್ಲಡವು ಅತ್ತೆ ಮಗ.
ಯಾರು?
ಅತ್ತೆ ಮಗ ಫಿಕ್ಸ್ ಆಗಿಲ್ಲ, ಯಾವ ಅತ್ತೆ ಮಗ ಅನ್ನೋದು ಅತ್ತೆ ಮಗನ ಫಿಕ್ಸ್ ಆಗಿಲ್ಲ. ಆಂಟಿ, ಇವ್ರದ್ದು ಇಡಿ ಆಂಟಿ.
ಓಕೆ ಗೈಸ್, ಫೈನಲಿ ನಾವು ಮನೆಗೆ ಬಂದ್ವಿ. ಟೂ ಡೇಸ್ ಲಾಗ್ನ ಇದರಲ್ಲಿ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಆ್ಯಂಡ್ ಫೈನಲಿ ಮನೆಗೆ ಬಂದ್ವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು, ಸೊ ಹಾಗಾಗಿ ಬರ್ತಾ ವಾಟರ್ ಮೆಲನ್ ತೊಗೊಂಬಂದ್ವಿ. ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಇಷ್ಟ, ಸೊ ಹಾಗಾಗಿ ಕಟ್ ಮಾಡಿಕೊಟ್ಟೆ. ಅವಳು ತಿಂತಾ ಇದ್ದಾಳೆ, ನಾನು ಕೂಡ ತಿಂತಾಯಿದ್ದೀನಿ. ಸೊ ಅನಿಮಾ ಕೂಡ ತಿಂತಾ ಇದ್ದಾಳೆ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like and share, comment ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ರೆ ನನ್ನ ಮಗಳು ಇಲ್ಲಿ ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ದಾಳೆ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಲ್ಲ, bye, take care, lots of love, thanks for watching. ನೀನು ಹೇಳಪ್ಪ, ನೀನು ಹೇಳಪ್ಪ, ಬಾಯ್.
ಬಾಯ್ ಬಾಯ್.
<laughs>